ನಮಸ್ಕಾರ ಸ್ನೇಹಿತರೆ, ಶ್ರದ್ಧಾವಂತರೆ, ಇಂದು ನಾವು ನಿಮಗೆ ತೋರಿಸೋಣ ಒಂದು ಅತ್ಯಂತ ಪವಿತ್ರವಾದ ಹಾಗೂ ಶಕ್ತಿ ತುಂಬಿರುವ ಅಗ್ನಿಲಿಂಗಂ, ದೇವ ಶಿವನ ಅಗ್ನಿ ಸ್ವರೂಪ tiruvannamalai. ತಿರುವಣ್ಣಮಲೈ ಪರ್ವತವು ಆತ್ಮಜ್ಯೋತಿ, ಅರುಣಾಚಲ ಜ್ಯೋತಿ ಎಂದು ಪರಿಗಣಿತವಾಗಿದೆ. ಇದನ್ನು ಶಿವನ ಅಗ್ನಿಲಿಂಗ ರೂಪವೆಂದು ಭಕ್ತರು ನಂಬುತ್ತಾರೆ. ಪುರಾಣಗಳ ಪ್ರಕಾರ ಬ್ರಹ್ಮ ಮತ್ತು ವಿಷ್ಣು ಶಿವನ ಪರಮ ತತ್ವವನ್ನು ಅರಿಯಲು ಪ್ರಯತ್ನಿಸುತ್ತಿದ್ದಾಗ ಶಿವನು ಅಗ್ನಿ ರೂಪದಲ್ಲಿ ಬಂದು ಅಂತ್ಯರಹಿತ ಜ್ಯೋತಿ ಸ್ತಂಭವಾಗಿ ಪ್ರತ್ಯಕ್ಷನಾದರು. ಈ ಜ್ಯೋತಿ ಸ್ವರೂಪನೇ ತಿರುವಣ್ಣಮಲೈ ಪರ್ವತ. ಈ ಕಾರಣದಿಂದ ತಿರುವಣ್ಣಮಲೈಯನ್ನು ಅಗ್ನಿಲಿಂಗ ಕ್ಷೇತ್ರ ಎಂದು ಕರೆಯುತ್ತಾರೆ. ಇದು ಆಧ್ಯಾತ್ಮಿಕ ಶಕ್ತಿ, ತಪಸ್ಸು ಮತ್ತು ಆತ್ಮಜ್ಯೋತಿಯ ಸಂಕೇತವಾಗಿದೆ. ಇಲ್ಲಿನ ಕುತೂಹಲಗಳಲ್ಲಿ ಒಂದು ಇಲ್ಲಿನ ದೀಪೋತ್ಸವ, ಕಾರ್ತಿಕ ದೀಪ ಬಹುಪ್ರಸಿದ್ಧ. ಇದರಲ್ಲಿ ಪರ್ವತದ ಶಿಖರದ ಮೇಲೆ ಬೃಹತ್ ಮಾಯಾ ದೀಪವನ್ನು ಹಚ್ಚಲಾಗುತ್ತದೆ. ಇದು ಅಗ್ನಿ ಸ್ವರೂಪ ಶಿವನ ಪ್ರತೀಕ. ಎರಡನೇದು ಗಿರಿವಳಂ, ಅಂದರೆ ಪರ್ವತದ ಸುತ್ತಲೂ ಪಾದಯಾತ್ರೆ, ಅಪಾರ ಪುಣ್ಯವೆಂದು ಭಕ್ತರು ನಂಬುತ್ತಾರೆ. ಸ್ನೇಹಿತರೆ, ನಾವೀಗ ಬೆಂಗಳೂರಿನಿಂದ ತಿರುವಣ್ಣಾಮಲೈಗೆ ಹೊರಟಿದ್ದೀವಿ. ನಾವು ಹೋಗ್ತಾ ದಾರಿಲಿ ತಿರುವಣ್ಣಾಮಲೈ ಬಗ್ಗೆ ತಿಳ್ಕೊಳ್ತಾ ಅದರ ಅದ್ಭುತ ಶಿಲ್ಪಕಲೆಯ ಒಂಬತ್ತು ಗೋಪುರದ, ಅಂದರೆ ಪಾಂಡ್ಯರು, ಚೋಳರು, ನಾಯಕ್ ರಾಜವಂಶದ ಕಾಲದಿಂದ ಭಕ್ತಿಯ ಕೇಂದ್ರವಾದ ಅರುಣಾಚಲ ದೇವಾಲಯವನ್ನು ನೋಡ್ಕೊಳ್ಳೋಣ ಬರೋಣ. ಬೆಂಗಳೂರಿಂದ ಸುಮಾರು ಇನ್ನೂರು ಕಿಲೋಮೀಟರ್ ದೂರದಲ್ಲಿ ಈ ತಿರುವಣ್ಣಾಮಲೈ ದೇವಸ್ಥಾನ ಇದೆ. ಇದು ತಮಿಳುನಾಡು ರಾಜ್ಯದಲ್ಲಿದೆ. ಅರುಣಾಚಲ ಗಿರಿಯನ್ನು ಮರಣಮುಕ್ತ ಭೂಮಿ, ಮೋಕ್ಷ ಭೂಮಿ ಅಂತಾರೆ. ತಿರುವಣ್ಣಾಮಲೈ ಕುರಿತು ಅಪರೂಪ ಸಂಗತಿಗಳಲ್ಲಿ ಒಂದು ಭೌಗೋಳಿಕ ಶಕ್ತಿ. ಇಲ್ಲಿನ ಒಂದು ಅಪರೂಪದ ಧಾರ್ಮಿಕ ನಂಬಿಕೆ ಇದೆ. ಅರುಣಾಚಲ ಗಿರಿಗೆ ಸುತ್ತಿದರೆ ಅಥವಾ ಇಲ್ಲಿ ಮರಣವಾದರೆ ಪುನರ್ಜನ್ಮವಿಲ್ಲ ಎಂದು. ಇಲ್ಲಿನ ಗಿರಿ ಪ್ರದಕ್ಷಿಣೆಯ ವೇಳೆ ಎಂಟು ಲಿಂಗ್ ಲಿಂಗಗಳು ಎಂಟು ಲಿಂಗಗಳನ್ನು ಅವರು ಪ್ರದಕ್ಷಿಣೆ ಮಾಡಿ ಒಂಬತ್ತನೆಯ ಲಿಂಗವಾದ ತಿರುವಣ್ಣಾಮಲೈ, ಅಗ್ನಿ ಸ್ವರೂಪನಾದ ತಿರುವಣ್ಣಾಮಲೈಯನ್ನು ದರ್ಶನ ಪಡೀತಾರೆ. ಭಕ್ತರು ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ಈ ಪ್ರಕಾರದ ಧಾರ್ಮಿಕ ನಂಬಿಕೆಗಳನ್ನು ಜಾಸ್ತಿಯಾಗಿ ಮಾಡ್ತಾರೆ. ಇಲ್ಲಿ ನವಲಿಂಗಗಳಿದ್ದು ಒಂದೊಂದು ದೈವಿಕ ಶಕ್ತಿಯ ಪ್ರದರ್ಶ ಪ್ರತಿನಿಧಿಸುತ್ತದೆ. ಇದರಲ್ಲಿ ಒಂದನೇದಾಗಿ ಇಂದ್ರಲಿಂಗ ಪೂರ್ವ ದಿಕ್ಕಿನಲ್ಲಿದೆ.
ಈ ಲಿಂಗವು ಇಂದ್ರದೇವನನ್ನು ಪ್ರತಿನಿಧಿಸುತ್ತದೆ. ಜೀವನದಲ್ಲಿ ವಿಜಯ, ಬುದ್ಧಿಮತ್ತೆ ಮತ್ತು ಶಕ್ತಿಯನ್ನು ನೀಡುತ್ತದೆ. ಪೂರ್ವ ಭಾಗದಲ್ಲಿ ಗಿರಿವಲಯದ ಆರಂಭದಲ್ಲಿ ಸಮೀಪದಲ್ಲಿದೆ. ಎರಡನೇದು ಅಗ್ನಿಲಿಂಗ, ಆಗ್ನೇಯ ಲಿಂಗ. ಅಗ್ನಿದೇವರನ್ನು ಪ್ರತಿನಿಧಿಸುತ್ತದೆ. ಶುದ್ಧಿ, ಶಕ್ತಿಯ ಉತ್ಕೃಷ್ಟ ಮತ್ತು ಕರ್ಮದಿಂದ ಮುಕ್ತಿಗಾಗಿ ಪೂಜಿಸಲಾಗುತ್ತದೆ. ಮೂರನೇದು ಯಮಲಿಂಗ, ದಕ್ಷಿಣ ಭಾಗದಲ್ಲಿದೆ. ಯಮಧರ್ಮರಾಯನ ಶಕ್ತಿಯನ್ನು ಪ್ರದರ್ಶಿಸುತ್ತದೆ. ಭಯ ನಿವಾರಣೆ, ಆಯುಷ್ಯ ವೃದ್ಧಿಗಾಗಿ ಪೂಜಿಸುವವರು. ನಾಲ್ಕನೇದು ನೈಋತ್ಯ ಲಿಂಗ, ನೈಋತ್ಯದಲ್ಲಿದೆ. ನೈಋತ್ಯ ದಿಕ್ಪಾಲಕನ ಶಕ್ತಿಯ ಪ್ರತಿರೂಪ. ದುಷ್ಟ ಶಕ್ತಿಯಿಂದ ರಕ್ಷಣೆ, ಕಷ್ಟಗಳ ನಿವಾರಣೆಗೆ ಪ್ರಾರ್ಥನೆ. ಐದನೆಯದು ವರುಣಲಿಂಗ, ಪಶ್ಚಿಮ ಭಾಗ. ಸಮುದ್ರ ದೇವರಾಯನ ವರುಣನ ಶಕ್ತಿ, ಶಾಂತಿ, ಸಹನಶೀಲತೆ, ತ್ಯಾಗ ಶಕ್ತಿಗೆ ಪೂಜಿಸಬಹುದು. ಆರನೇದು ವಾಯುಲಿಂಗ, ವಾಯು ಭಾಗದಲ್ಲಿದೆ. ವಾಯುದೇವನ ಶಕ್ತಿ, ಜ್ಞಾನ, ಆಧ್ಯಾತ್ಮಿಕ ಮುನ್ನಡೆಗೆ ಸಹಾಯಕ. ಇದನ್ನು ಭಕ್ತರು ಉಸಿರಾಟದ ಶಕ್ತಿಯ ಸ್ಥಿತಿಯ ಪ್ರಬಲವಾಗಿರಲಿ ಎಂದು ಪೂಜಿಸುತ್ತಾರೆ. ಏಳನೆಯದು ಕುಬ, ಇದು ಉತ್ತರ ಭಾಗದಲ್ಲಿದೆ. ಸಂಪತ್ತು ಮತ್ತು ವೈಭವದ ದೇವರಾದ ಕುಬೇರನ ಶಕ್ತಿ, ಆರ್ಥಿಕ ಸುಖಕ್ಕಾಗಿ ಈ ಲಿಂಗದ ದರ್ಶನ ಮತ್ತು ಪೂಜೆ. ಎಂಟನದ್ದು ಈಶನಲಿಂಗ, ಇದು ಇದು ಈಶಾನ್ಯ ಭಾಗದಲ್ಲಿದೆ. ಈಶ್ವರನ ಶಕ್ತಿ ಪ್ರತಿನಿಧನೆ, ಶುದ್ಧ ಸತ್ವಗುಣದ ಪ್ರ ಪ್ರಬಲತೆಯ ಸಂಕೇತ, ಮೋಕ್ಷ, ಆಧ್ಯಾತ್ಮಿಕ ಶಕ್ತಿಯ ಕಲ್ಪನೆಗಾಗಿ ಪೂಜೆ. ಒಂಬತ್ತನೆಯದ್ದು ಅಂದರೆ ಮಧ್ಯದಲ್ಲಿರುವುದು ಇದೇ arunachaleshwara ಸ್ವಾಮಿ ಲಿಂಗ. ಇವರು ಅಗ್ನಿಲಿಂಗ ರೂಪದಲ್ಲಿ ಜಗತ್ತಿಗೆ ದಿವ್ಯ ಶಕ್ತಿ ನೀಡುವ ಮೂಲ ರೂಪ. ಗಿರಿವಲಯದಲ್ಲಿ ಪ್ರದಕ್ಷಿಣೆ ಮಾಡುವ ಭಕ್ತರು ಪ್ರತಿಯೊಂದು ಲಿಂಗದ ಸಮೀಪ ಪ್ರಾರ್ಥನೆ ಮಾಡುವ ಮೂಲಕ ತಮ್ಮ ದೈನಂದಿನ ಜೀವನದ ಶುದ್ಧೀಕರಣ, ಶಕ್ತಿಯ ಪುನಃಸ್ಥಾಪನೆ, ಬಕ್ ಭಯ ನಿವಾರಣೆ ಮತ್ತು ಆಧ್ಯಾತ್ಮಿಕ ಸಾಧನೆಗೆ ಪಾಠ ಪಡೆಯುತ್ತಾರೆ. ತಿರುವಣ್ಣಾಮಲೈ ಗಿರಿಯ ಗಿರಿವಲಯವನ್ನು ಸಂಪೂರ್ಣ ಮಾಡಿದಾಗ ಭಕ್ತನು ಶಕ್ತಿಯಿಂದ, ಆತ್ಮಶುದ್ಧಿಯಿಂದ ಮತ್ತು ದೇವರ ಅನುಗ್ರಹದಿಂದ ಪೂರಿತನಾಗಿ ಮುಂದೆ ಸಾಗುತ್ತಾನೆ ಎಂಬ ನಂಬಿಕೆ ಇದೆ. ಭಕ್ತರು ಸುಮಾರು ಹದಿನಾಲ್ಕು ಕಿಲೋಮೀಟರ್ ಬರಿಕಾಲಿನಲ್ಲಿ ಪರ್ವತ ಪ್ರದಕ್ಷಿಣೆ ಮಾಡ್ತಾರೆ. ಇನ್ನು ಕಾರ್ತಿಕ ಮಾಸದಲ್ಲಿ ಅಂದರೆ ನವೆಂಬರ್ ಡಿಸೆಂಬರ್ ತಿಂಗಳಲ್ಲಿ ನಡೆಯುವ ಕಾರ್ತಿಕ ದೀಪ ಮಹೋತ್ಸವ ಅಣ್ಣಾಮಲೈ ಅಥವಾ ಮಹಾದೀಪ ಎಂದು ಕರೆಯುತ್ತಾರೆ. ಶಿವನು ಜ್ಯೋತಿ ರೂಪದಿಂದ ಪ್ರತ್ಯಕ್ಷನಾದ ದಿನವೇ ಕಾರ್ತಿಕ ಪೂರ್ಣಿಮೆ. ಅಣ್ಣಾಮಲೈ ಬೆಟ್ಟದ ತುದಿಯಲ್ಲಿ ಭಕ್ತರು ದೊಡ್ಡ ತೈಲದ ಜಗತ್ತನ್ನು ಉರಿಸುತ್ತಾರೆ. ಇದರ ಮೂಲಕ ಶಿವನ ಜ್ಯೋತಿರ್ಲಿಂಗ ರೂಪದ ನೆನಪನ್ನು ಭಕ್ತರು ಆಚರಿಸುತ್ತಾರೆ. ಈ ದೀಪವು ನೋಡಿದರೆ ಪಾಪ ಪರಿಶುದ್ಧಿಯಾಗುತ್ತದೆ, ಶಾಂತಿ, ಆರೋಗ್ಯ, ಮೋಕ್ಷ ಲಭಿಸುತ್ತದೆ ಮತ್ತು ದೀಪ ಹಚ್ಚಿದ ತಕ್ಷಣ ಭಕ್ತರಲ್ಲಿ ಆಧ್ಯಾತ್ಮಿಕ ಎಚ್ಚರ ಮತ್ತು ಶಕ್ತಿಯ ಚೈತನ್ಯ ತುಂಬುತ್ತದೆ. ಓಂ ನಮಃ ಶಿವಾಯ.
ಈ ಮಾಹಿತಿ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಕೊಡಿ. ಇದನ್ನು ಇದು ಬೇರೆಯವ್ರಿಗೂ ತಿಳಿಬೇಕಾದ್ರೆ ಡ ದಯವಿಟ್ಟು ಶೇರ್ ಮಾಡಿ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Thank you.